ನನ್ನ ಹೆಸರು ಸುರೇಶ್ ಕೇಸಾಪುರ, ಸಿರಿಗೆರೆ.
ಸರಿ, ಯಾರು ಪ್ರಧಾನಮಂತ್ರಿ ಆಗಬೇಕು ಸರ್ ನಿಮಗೆ?
ಮೋದಿಯವ್ರು ಬಿಟ್ಟರೆ ಮತ್ತೆ ಯಾರೂ ಆಗಂಗಿಲ್ಲ ರೀ.
ಮೋದಿ ಅವ್ರು ಏನಕ್ಕೆ ಸರ್?
ಮೋದಿಯವ್ರು ಯಾಕೆ ಏನಕ್ಕೆ ಅಂದರೆ ನೋಡ್ರಿ, 5 ವರ್ಷ ಆಯ್ತು ಅವರು ರಾಜಕೀಯ ಮಾಡಕತ್ತಿ ಪ್ರಧಾನಮಂತ್ರಿಯಾಗಿ. ಅವ್ರ ಸ್ವಂತಕ್ಕೆ ಏನಾರ ಮಾಡ್ಕೊಂಡಾರೆ ಅವರು.
ರಾಹುಲ್ ಗಾಂಧಿ ಯಾಕೆ ಬೇಡ ಅಂತೀರಾ?
ಅವ್ನ ಆಸ್ತಿ ಎಷ್ಟೈತ್ರಿ ರಾಹುಲ್ ಗಾಂಧಿದು? ಮತ್ತು ಅವ್ರ ಮನೆಯವ್ರು ಎಷ್ಟು ಮಂದಿ ರಾಜಕೀಯದಾಗ ಬಂದು ಹೋದ್ರು. ಮೋದಿ ಅವ್ರದ್ದು ಒಬ್ಬರೇ ಬಂದಾರೆ, ಒಬ್ಬರೇ ಅವ್ರದ್ದು ರಾಜಕೀಯಕ್ಕೆ.
ಬೇರೆ ಯಾರು ಆಗ್ಬೇಕಂತೀರಾ ಮೋದಿ ಬಿಟ್ರೆ?
ಇಲ್ಲ, ಮೋದಿನೇ ಆಗ್ಬೇಕು.
ನಿಮ್ಮ ಕ್ಷೇತ್ರದಲ್ಲಿ?
ಮತ್ತೆ ಯಾರು ಇಲ್ಲ, ಹಳವರೆಲ್ಲ ಹೋಗ್ಬಿಟ್ರಲ್ಲ, ಹಿಂದಕ್ಕೆ ಸರ್ಕೊಂಡ್ಬಿಟ್ರು ಅವರು.
ಹಾಂ, ನಿಮ್ಮ ಕ್ಷೇತ್ರದಲ್ಲಿ ಯಾರು ಆಗ್ಬೇಕು ಅಂತೀರಾ?
ಮೋದಿ ಬಿಟ್ರೆ ಮತ್ತೆ ಯಾರು ಆಗಲ್ಲ. ನಮ್ಮ ಕ್ಷೇತ್ರದಲ್ಲಿ ಈಗ ಇನ್ನು ಕ್ಯಾಂಡಿಡೇಟ್ ನಾರಾಯಣ ಸ್ವಾಮಿ ಅಲ್ಲ, ಬಿಜೆಪಿ
ನಾರಾಯಣಸ್ವಾಮಿ.
ನೀವು ಮೋದಿ ನೋಡಿ ಓಟ್ ಹಾಕ್ತೀರಾ ಅಥವಾ ಕ್ಯಾಂಡಿಡೇಟ್ ನೋಡಿ ಓಟ್ ಹಾಕ್ತೀರಾ?
ಮೋದಿ ನೋಡೇ ಓಟ್ ಹಾಕೋದ್ರಿ ಎಲ್ಲರೂ.
ಸರ್, ರಾಘವರೆಡ್ಡಿ, ಜಗಳೂರು.
ಯಾವ ಊರ, ಯಾರು ಪ್ರಧಾನಮಂತ್ರಿ ಆಗ್ಬೇಕು ಸರ್ ನಿಮಗೆ?
ಮೋದಿನೇ ಪ್ರಧಾನಮಂತ್ರಿ ಆಗ್ಬೇಕು ಸರ್.
ಏನಕ್ಕೆ ಸರ್?
ಅವರು ದೇಶದ ಅಭಿವೃದ್ಧಿ ಕಡೆ ಗಮನ ಹೊತ್ತಿದ್ದಾರೆ ಮತ್ತು ಅವ್ರ ಸ್ವಂತಕ್ಕಾಗಿ ಏನೂ ಕುಟುಂಬ ರಾಜಕೀಯ ಮಾಡ್ತಾ ಇಲ್ಲ, ದೇವೇಗೌಡರು ಮಾಡ್ದಂಗೆ. ನೆಕ್ಸ್ಟ್ ಆಮೇಲೆ ಅವರೊಂದೇನೋ ಒಂದು ನೆಕ್ಸ್ಟ್ ಒಂದು ಗುರಿ ಬಹಳ ಇಟ್ಟಿದ್ರೆ, ನೆಕ್ಸ್ಟ್ ಪ್ರಧಾನಿಯಾದಾಗಿ ಇಷ್ಟೆಲ್ಲ ಒಂದು ಈಡೇರಿಸಬೇಕು ಅಂತ ಒಂದು ಕೆಲವು ಆಶ್ವಾಸನೆಗಳು ಕೊಟ್ಟಿದ್ದಾರೆ. ಅವು ಈಡೇರ್ತವ ಒಂದು ಬಯಕೆ ಸರ್.
ಏನ್ ಕೆಲಸ ಮಾಡಿದ್ದಾರೆ ಅಂತೀರಾ ಮೋದಿ ಅವರು ನಿಮ್ಗೆ?
ಮೋದಿಯವರು ಪಾಪ ಬಡ ಜನಕ್ಕೆಲ್ಲ ಗ್ಯಾಸ್ ವಿತರಣೆ ಮಾಡಿದ್ದಾರೆ. ನಂತರ ಆಮೇಲೆ ಫಸಲ್ ಬಿಮಾ ಯೋಜನೆ ಅದು ಸ್ಕೀಮ್ ಹಾಕಿದ್ದಾರೆ. ಇವಾಗ ರೈತರಿಗೆ ಉಪಯೋಗ ಆಗಲಿ, ನಾವು ರೈತ ಕುಟುಂಬದವರು ಉಪಯೋಗ ನಮ್ಮ ದೃಷ್ಟಿಯಿಂದ ಅವೆಲ್ಲ ಹಣ ತುಂಬಿದ್ರೆ ನೆಕ್ಸ್ಟ್ ಹಾಗೆ ಕಂಟಿನ್ಯೂಷನ್ ಆದ್ರೆ ನಮ್ಮ ರೈತರಿಗೆಲ್ಲ ಉಪಯೋಗ ಆಗುತ್ತೆ.
ಹ್ಮ್
ಬರಗಾಲ ಬಂದಿದೆ ರೈತರಿಗೆಲ್ಲ, ಅದೊಂದು ಅದ್ರ ಬಗ್ಗೆ ಮಾಡ್ತಾರ ಒಂದು ಉದ್ದೇಶದಿಂದ ನಾವು ಮೋದಿನೇ ಬೇಕಂತ ಕೇಳ್ತಾ ಇದೀವಿ ಸರ್.
ಹ್ಮ್ ನೀವು ರೈತರ ಅಂತಿದ್ಕೊಂದು ಪ್ರಶ್ನೆ ಕೇಳ್ತೀನಿ.
Okay sir.
ಆ 6,000 ಪ್ರತಿ 3 ತಿಂಗಳಿಗೊಂದ್ಸಲಿ 2-2 ಸಾವಿರ ಹಾಕ್ಬೇಕು ಅಂತಿದ್ದಾರೆ. ಅದು ಕರ್ನಾಟಕದಿಂದ ಬರೀ 7 ಜನನ್ನ ಕಳಿಸಿದ್ದಾರೆ. ಏನಕ್ಕಿರ್ಬೋದು ಕುಮಾರಸ್ವಾಮಿ ಆಗಿ ಮಾಡಿದ್ದಾರೆ ಅಂತ?
ಅದ್ರ ಬಗ್ಗೆ ಗೊತ್ತಿಲ್ಲ ಸರ್. ಮೋದಿ ಹಾಕ್ಬೇಕು ಅವರು. ಯಾವ್ದೇ ಒಬ್ಬ ರಾಜಕಾರಣಿ ಆದ್ಮೇಲೆ ಅವ್ರಿಗೆ ವ್ಯವಸ್ಥೆ ಮಾಡಿ ಕೊಡ್ತೀನಿ ಅಂತೆಲ್ಲ ಅದ್ರಲ್ಲಿ ಪಾರ್ಶಾಲಿಟಿ ಮಾಡಬಾರ್ದು, ಎಲ್ಲರಿಗೂ ಒಂದೇ ಇರಬೇಕು ರೈತರಿಗೆ.
ಇಲ್ಲಿ ಕರ್ನಾಟಕದಿಂದ ನಾನು ಲಿಸ್ಟೇ ಹೋಗಿಲ್ಲ.
ಅದೇ ಲಿಸ್ಟ್ 7 ಜನದ ಮಾತ್ರ ಕೊಟ್ಟಿದ್ದಾರಂತೆ.
ಹೌದಾ ಸರ್?
ಏನಕ್ಕೆ ಹಂಗ್ ಮಾಡಿರ್ಬೋದು ಅನ್ಸುತ್ತೆ? ರಾಜಕೀಯನ ಅಥವಾ ಅದ್ರ ಹಿಂದೆ ಕಾರಣ ಏನಿರ್ಬೋದು?
ರಾಜಕೀಯ ಸರ್, ಅದೆಲ್ಲ ಪಾರ್ಶಾಲಿಟಿ ಇರ್ಬೋದು ರಾಜಕೀಯದಲ್ಲಿ. ಸರ್ವರ್ ಎಲ್ಲರಿಗೂ ಒಂದೇ, ರೈತರಿಗೆ ಒಂದೇ ಒಂದು ಒಂದೇ ಒಂದು ಎಲ್ಲ ರೀತಿಯಿಂದ ಅವ್ರು ಮುಟ್ಟಬೇಕು ಗ್ರಾಹಕರಿಗೆ, ರೈತರಿಗೆ.
ಇಲ್ಲಿ 7 ಜನ ಅದಾರ ರೈತರು ಕರ್ನಾಟಕದಾಗ.
ರಾಹುಲ್ ಗಾಂಧಿ ಯಾಕೆ ಆಗ್ಬಾರ್ದು ಅಂತೀರಾ?
ಇಲ್ಲ ಸರ್, ರಾಹುಲ್ ಗಾಂಧಿ ಹೆಂಗಂದ್ರೆ ಅವರೆಲ್ಲ ಇನ್ನೂ ರಾಜಕೀಯದ ಬಗ್ಗೆ ಅವ್ರಿಗೆ ಇನ್ನೂ ಹೆಚ್ಚಿನ ಅನುಭವ ಇಲ್ಲ.
ಹುಡುಗರೇ ಅಲ್ಲ, ಸಣ್ಣ ಹುಡುಗರೇ ಅಲ್ಲ.
ಹ್ಮ್
ನೆಕ್ಸ್ಟ್ ಆಮೇಲೆ ಅವ್ರು ಬಂದ ನಂತರ ಅವ್ರು ಇನ್ನೂ ಡೆವಲಪ್ ಆಗಕ್ಕೆ 5 ವರ್ಷ ಪ್ರಧಾನಮಂತ್ರಿಯಾಗಿ ರಾಜಕೀಯ ಮಾಡಬೇಕು ಅವರು.
ಹ್ಮ್
ಇವ್ರಿಗೆ ಅನುಭವ ಇದೆ, ನೆಕ್ಸ್ಟ್ ಇವರೇ ಆಗ್ಬೇಕಂತೇಳಿ ನನ್ನ ಬೈಕ ಸರ್.
ಪ್ರಿಯಾಂಕಾ ಗಾಂಧಿ ಏನ್ ಅನ್ಸುತ್ತೆ ನಿಮ್ಗೆ?
ಇಲ್ಲ ಸರ್, ಅವ್ರ ಬಗ್ಗೆ ನನಗೇನು ಎಕ್ಸ್ಪೀರಿಯನ್ಸ್ ಇಲ್ಲ ರಾಜಕಾರಣದಲ್ಲಿ ಅವರು.
ನಮ್ಮ ಹೆಸರು ಕೆಂಚಪ್ಪ ಅಂತ ಹೇಳಿ ಸರ್.
ಯಾವ ಊರು ನಿಮ್ದು?
ಹನ್ನೆರಡು ಹನ್ನೆರಡು ಹನ್ನೆರಡು.
ಯಾವ್ದಾ? 12.
ಹೌದು ಸರ್.
ನಿಮ್ಗೆ ಯಾರಾಗಬೇಕು ಪ್ರಧಾನಮಂತ್ರಿ?
ಸರ್, ನಮಗೆ ಮೋದಿನೇ ಆಗ್ಬೇಕು ಸರ್.
ಯಾಕೆ
ಮೋದಿ ಯೋಧರ ಬಗ್ಗೆ ಭಾಳ ಅವರು ಆಸಕ್ತಿ ಕೊಟ್ಟು ನಮ್ಮ ಅವರೇನು ಸುಮ್ಮನೆ ಇರ್ತಿಲ್ಲ ಸರ್. ಯೋಧರ ಬಗ್ಗೆ ಭಾಳ ಇದು ಮಾಡ್ತಿದ್ದಾರೆ. ರೈತರ ಬಗ್ಗೆನೂ ಕಾಳಜಿ ಇದೆ. ಕೆಲವು ರೈತರಿಗೆ ಬ್ಯಾಂಕ್ ಅಕೌಂಟು ಯಾವ ಥರ ಮಾಡಿಸ್ಬೇಕು ಅನ್ನೋದೇ ಗೊತ್ತಿಲ್ಲ. ಪ್ರತಿಯೊಬ್ಬ ರೈತರಿಗೂ ಬ್ಯಾಂಕಿನ ಬಗ್ಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ ಸರ್ ಅವರು.
ಇವ್ರು ಎಲೆಕ್ಷನ್ಗೋಸ್ಕರ ಯುದ್ಧ ಮಾಡಕ್ ಹೊರಟಾರೆ ಅಂತಾರಲ್ಲ, ಏನಂತೀರಾ?
ಇಲ್ಲ ಸರ್, ಸುಳ್ಳು. ಅವ್ರು ಯಾವತ್ತಿಗೂ ನಿದ್ದೆ ಮಾಡೋರಲ್ಲ. ಅವ್ರು ಕರೆಕ್ಟಾಗಿ ಅವರು ಏನು ಪ್ರಾಮಾಣಿಕ ಅವರು ಏನು ಕೆಲಸ ಮಾಡ್ತಾಯಿದ್ದಾರೆ ಸರ್ ಅನ್ಸುತ್ತೆ ಸರ್.
ರಾಹುಲ್ ಗಾಂಧಿ ಯಾಕೆ ಬೇಡ ನಿಮ್ಗೆ?
ರಾಹುಲ್ ಗಾಂಧಿ ಅವರೇನು ಕುಟುಂಬ ರಾಜಕೀಯ ಆಗುತ್ತೆ ಸರ್, ಅವರೇನು ಬೇಡ ಸರ್, ಮೋದಿನೇ ಇರ್ಬೇಕು.
ನಿಮ್ಮ ಕ್ಷೇತ್ರದಲ್ಲಿ ಯಾರು ಗೆಲ್ಬೋದು?
ನಮ್ಮ ಕ್ಷೇತ್ರದಾಗೆ ಇನ್ನೂ ಯಾರು ಅಂತ ಕರೆಕ್ಟಾಗಿ ಫಿಕ್ಸ್ ಆಗಿಲ್ಲ ಸರ್ ಇನ್ನು.
ಹೌದ್ರಾ?
ಹೌದು ಸರ್.
ನೀವು ಮೋದಿ ನೋಡಿ ಓಟ್ ಹಾಕ್ತೀರಾ ಅಥವಾ ಕ್ಯಾಂಡಿಡೇಟ್ ನೋಡ್ತೀರಾ?
ಮೋದಿ ನೋಡಿ ಹಾಕ್ತೀವಿ ಸರ್.
ಮೋದಿ ನೋಡ. ಪ್ರಧಾನಿ ಯಾರಾಗ್ಬೇಕು ನಿಮ್ಗೆ?
ಪ್ರಧಾನಿ ನರೇಂದ್ರ ಮೋದಿ.
ಯಾಕಾಗ್ಬೇಕು ಪ್ರಧಾನಮಂತ್ರಿ?
ಒಳ್ಳೇದು ಮಾಡಿದ್ದಾರೆ ದೇಶಕ್ಕೆ.
ಪಾಕಿಸ್ತಾನದಲ್ಲಿ ಒಡೆದು ಬಂದಿರೋದು ರಾಜಕೀಯಕ್ಕೋಸ್ಕರ ಅಂತಾರೆ, ನಿಜನಾ?
ಅಲ್ಲ.
ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗ್ಬೇಕಾ ನಿಮ್ಗೆ?
ಇಲ್ಲ.
ಯಾಕೆ?
ಮೋದಿ ಒಳ್ಳೇದು ಮಾಡಿದಾರಲ್ಲ. ಮೋದಿ ಬಂದ್ಮೇಲೆ ಯೋಧರಿಗೆಲ್ಲ ಒಳ್ಳೇದು ಮಾಡಿದ್ದಾರೆ.
ಅಜ್ಜಣ್ಣ ಅಂತ ಸರ್, ನನ್ನ ಮಾನಂಗಿ, ಚಿತ್ರದುರ್ಗ ಡಿಸ್ಟಿಕ್.
ಪ್ರಧಾನಮಂತ್ರಿ ಯಾರಾಗ್ಬೇಕು ನಿಮ್ಗೆ?
ಸರ್, ಈಗ ಅಲ್ಲಿ ಪ್ರಧಾನಮಂತ್ರಿ ಯಾರಾಗಬೇಕಾದ್ರೆ ಈಗ ನಡೀತಕ್ಕಂಥ ರಾಜಕೀಯ ಎಲ್ಲ ಭಿನ್ನಾಭಿಪ್ರಾಯಗಳು, ದ್ವೇಷಗಳು, ಮೇಲಾಗಿ ಮೇಲು ತಾರತಮ್ಯ, ಆಮೇಲೆ ಈ ರೀತಿಯಾಗಿ ಇರ್ತಕ್ಕಂಥ ಒಂದು ಸಮಸ್ಯೆ ಇದೆ. ಇಲ್ಲಿ ಒಬ್ಬ ವ್ಯಕ್ತಿ ನಮಗೆ ಬೇಕು, ಮೋದಿಜಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅವರು ಸುಮಾರು ರೀತಿ ಇರ್ತಕ್ಕಂಥ ನಮಗೆ ಉಪಯುಕ್ತವಾದಂಥ ಒಂದು ಕೆಲಸವನ್ನು ಇಲ್ಲಿವರೆಗೂ ಮಾಡ್ಕೊಂತ ಬಂದಿದ್ದಾರೆ.
ನನ್ನ ಹೆಸರು ಕೊಟ್ರೇಶ್ ಅಂತೇಳಿ,
ಯಾವ ಊರು?
ಚಿತ್ರದುರ್ಗ ಜಯಲಕ್ಷ್ಮಿ ಬಡಾವಣೆ.
ಪ್ರಧಾನಮಂತ್ರಿ ಯಾರಾಗ್ಬೇಕು ನಿಮ್ಗೆ?
ಮೋದಿನೇ ಆಗಬೇಕು.
ಕಾರಣ?
ಕಾರಣ ಅಂತಂದ್ರೆ ಈಗ 5 ವರ್ಷದಲ್ಲಿ ಹಲವಾರು ಸಾಧನೆ ಮಾಡಿದ್ದಾರೆ. ಕೆಲವೊಂದು ಜನಕ್ಕೆ ಉಪಯೋಗ ಆಗುವಂಥ ಕೆಲಸಗಳು ಭಾಳ ಮಾಡ್ತಿದ್ದಾರೆ. ಅವ್ರ ಪ್ಲಾನಲ್ಲಿ ಇನ್ನೂ ಇದೆ ಭಾಳ ಮಾಡಬೇಕು ಅಂತೇಳಿ. ಹಾಗಾಗಿ ಅವ್ರು ಮೋದಿನೇ ಪ್ರಧಾನಿ ಆಗಬೇಕು ಅಂತೇಳಿ ನಮ್ಮ ಆಸೆ.
ರಾಹುಲ್ ಗಾಂಧಿ ಯಾಕೆ ಬೇಡ?
ರಾಹುಲ್ ಗಾಂಧಿ ಆತನಿಗೆ ಅಷ್ಟಿನ್ನೂ ಲಾಲಿಪಾಪ್ ಇದ್ದಂಗೆ, ಇನ್ನೂ ಅಷ್ಟೊಂದು ತಿಳುವಳಿಕೆ ಕಡಿಮೆ ಅನಿಸುತ್ತೆ. ಸುಮ್ಮನೆ ಹೇಳ್ಕೊಟ್ಟಿದ್ದ ಭಾಷಣ ಮಾತಾಡ್ತಿದ್ದಾರೆ. ಅದಕ್ಕೋಸ್ಕರ ಇನ್ನೂ ಅವ್ರಿಗೆ ಇನ್ನೂ ಅಷ್ಟೊಂದು ಮೆಚುರಿಟಿ ಇಲ್ಲ ಅಂತ ನಮ್ಮ ಅಭಿಪ್ರಾಯ.
ಅವ್ರು ಬಂದ್ರೆ ರೈತರ ಸಾಲ ಮನ್ನಾ ಮಾಡ್ತಾರಂತಲ್ಲ,
ಸುಳ್ಳು ಹೇಳ್ತಾರೆ. ಈಗ ಕುಮಾರಸ್ವಾಮಿ ಮಾಡಿದ್ದಾರೆ, ಯಾರ ಅಕೌಂಟಿಗೆ ಬಂದಿದ್ದ ದುಡ್ಡು ಎಲ್ಲಿ ಮಾಡಿದ್ದಾರೆ?
ಮಾಡಿದಾರಂತಲ್ಲ, ಬಂದಿಲ್ವಾ?
ಇನ್ನೂ ಬಂದಿಲ್ಲ. ನಮ್ಮೆಲ್ಲ ಬಂದೇ, ನಾನು ಒಬ್ಬ ರೈತನೇ, ನಮ್ಗಿನ್ನೂ ಬಂದಿಲ್ಲಪ್ಪ ಯಾರು.
ಹಂಗ
ಜಿ ವೀರೇಂದ್ರ, ಧಾರಹಟ್ಟಿ, ಚಿತ್ರದುರ್ಗ.
ಯಾರಾಗ್ಬೇಕು ಪ್ರಧಾನಮಂತ್ರಿ?
ನರೇಂದ್ರ ಮೋದಿ.
ಯಾಕೆ?
ಅವರಿಗೆ ಈಗ ಒಂದ್ಸಲಿ ಚಾನ್ಸ್ ಕೊಟ್ಟೆ, ಇನ್ನೊಂದ್ಸಲಿ ಕೊಟ್ಟು ನೋಡಲಿ ಅನ್ನೋದು ನಮ್ಮ ಅಭಿಪ್ರಾಯ.
ಏನೂ ಮಾಡಲ್ಲ ಅಂತಾರಲ್ಲ ಅವರು.
ಏನು ಮಾಡಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಸೀಟ್ ಕೊಟ್ಟರೆ ತಾನೆ ಮಾಡ್ತಾರಿಲ್ಲ ಅಂತ ಹೇಳಿ ಗೊತ್ತಾಗೋದು.
ಆಲ್ರೆಡಿ 5 ವರ್ಷ ಕೊಟ್ಟಿದ್ದಾರೆ, ಏನೂ ಮಾಡಿಲ್ಲ ಅವರು ಅಂತಾರಲ್ಲ.
ಮಾಡಿಲ್ಲ ಅಂದ್ರೆ ಇನ್ನೊಂದು ವರ್ಷ ಟೈಮ್ ಕೊಡಿ.
ರಾಹುಲ್ ಗಾಂಧಿ
ರಾಹುಲ್ ಗಾಂಧಿ ಬೇಡ.
Sir, BM Nagendra, Jayalakshmi ಬಡಾವಣೆ, ಚಿತ್ರದುರ್ಗ.
ಪ್ರಧಾನಮಂತ್ರಿ ಯಾರಾಗ್ಬೇಕು ನಿಮಗೆ?
ನರೇಂದ್ರ ಮೋದಿಯವರು ಆಗ್ಬೇಕು ಸರ್ ಇನ್ನೊಂದು ಬಾರಿ ನಮಗೆ.
ಏನಕ್ಕೆ?
ಅವರು ಆರ್ಥಿಕವಾಗಿ ವಿಚಾರ ಮಾಡಿದಾಗ ಕೆಲವೊಂದು ಒಳ್ಳೊಳ್ಳೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಅದು ಹಿಂಗಾಗಿ ಅವರೇ ನಮಗೆ ಎಲೆಕ್ಟಾಗಿ ಇನ್ನೊಂದು ಸಲ ಬರಬೇಕಂತೇಳಿ ನಾವು ಅವರಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ಅವರೇನು ಸಾಧನೆನೇ ಮಾಡಿಲ್ಲ ಅಂತಾರೆ ವಿಪಕ್ಷದವರು.
ಅಲ್ಲ, ಇನ್ನೊಬ್ಬರ ದೃಷ್ಟಿಯಲ್ಲಿ ಇರ್ಬೋದು, ನಮ್ಮ ದೃಷ್ಟಿಯಲ್ಲಿ ಅವರು ಒಳ್ಳೆ ಸಾಧನೆ ಮಾಡಿದ್ದಾರೆ ಸರ್.
ಏನ್ ಮಾಡಿದ್ದಾರೆ ಅಂತ ಅನ್ಸುತ್ತೆ ನಿಮಗೆ?
ಅಲ್ಲ, ಏನು ಮಾಡಿದಾರೆ ಅಂದರೆ ಎಷ್ಟೋ ವರ್ಷ 60 ವರ್ಷ 60-70 ವರ್ಷ ಆಗುತ್ತೆ ನೋಟ್ ಬ್ಯಾನ್ ಮಾಡಿದರು. ಅದರಿಂದ ಒಳ್ಳೆ ಆರ್ಥಿಕತೆ ಮೇಲೆ ಇದು ಮಾಡಿದ್ದಾರೆ. ಕಪ್ಪು ಹಣದ ಬಗ್ಗೆ ಅವರೆಲ್ಲ ಹೋಗ್ಬೇಕಂತೇಳಿ ಅದನ್ನು ಮಾಡಿದ್ದಾರೆ. ಕೆಲವೊಂದು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಸಾಮಾಜಿಕವಾಗಿ ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ ಸರ್ ಅವರು.
ದೇಶ ರಕ್ಷಣೆ ಬಂದಾಗ ರಾಜಕೀಯಕ್ಕೋಸ್ಕರ ಮಾಡಿದ್ದಾರೆ ಅಂತಾರಲ್ಲ, ಏನ್ ಹೇಳ್ತೀರಾ?
ಸರ್, ಇದು ಶುದ್ಧ ಸುಳ್ಳು. ಇದು ಒಬ್ಬ ಪ್ರಧಾನಮಂತ್ರಿ ಅವರ ಕರ್ತವ್ಯವನ್ನು ಅವರು ನಿಭಾಯಿಸಿದ್ದಾರೆ. ಅದು ಪ್ರತಿಯೊಬ್ಬ ಪ್ರಧಾನಮಂತ್ರಿ ಮಾಡ್ತಕ್ಕಂಥ ಮೊದಲನೇ ಕೆಲಸ ಸರ್ ಅದು ನಿಜವಲ್ಲೂ.
ಹೌದು.
ಹಾಂ ರಾಹುಲ್ ಗಾಂಧಿ ಅವರಿನ್ನೂ ಸಣ್ಣ ವಯಸ್ಸು, ಆದರೆ ಅವರಿಗೆ ತಕ್ಕಂಥ ಮಾತು ಮಾತಾಡೋದಿಲ್ಲ ಅವರು.
ರಾಹುಲ್ ಗಾಂಧಿ
ಪ್ರಧಾನಮಂತ್ರಿ ಮೋದಿಯವರೇ ಒಳ್ಳೊಳ್ಳೆ ಕಾರ್ಯಕ್ರಮ ಕೊಡೋದ್ರಿಂದ ನಾನು ಅವ್ರನ್ನೇ ಲೈಕ್ ಮಾಡ್ತೀನಿ ಸರ್.
ರಾಹುಲ್ ಗಾಂಧಿ ಬೇಡ ಅಂತಾರೆ ಪ್ರಧಾನಮಂತ್ರಿಗೆ?
ಬೇಡ ಅಂತ ನನ್ನ ವೈಯಕ್ತಿಕವಾಗಿ ನಾನು ಹೇಳೋದಿಲ್ಲ, ಅದು ಜನರಿಗೆ ಬಿಟ್ಟ ಅಭಿಪ್ರಾಯ. ಬಟ್ ನನ್ನ ವೈಯಕ್ತಿಕ ಅಭಿಪ್ರಾಯ ಮೋದಿಯವರು ಇನ್ನೊಂದ್ಸಲ ಪ್ರಧಾನಮಂತ್ರಿ ಆಗಬೇಕು.
ಸರ್, ನಾನು ಗಂಗಾಧರಪ್ಪ, ಇಲ್ಲಿ ಗ್ರಾಮ ಪಂಚಾಯತ್ ಚೋಳಘಟ್ಟ ಗ್ರಾಮ ಪಂಚಾಯತಿಯಲ್ಲಿ ಮೆಂಬರ್ ಆಗಿದೆ.
ಯಾರು ಪ್ರಧಾನಮಂತ್ರಿ ಯಾರಾಗ್ಬೇಕು ಸರ್ ನಿಮ್ಗೆ?
ಸರ್, ಮೋದಿ ಆಗ್ಬೇಕು ಸರ್.
ಕಾರಣ?
ಕಾರಣ ಅಂದರೆ ಸದೃಢ ಭಾರತ ಕಟ್ಟಬೇಕಾದ್ರೆ ಇರ್ಬೇಕಾದ್ರೆ ಒಂದು ಬುದ್ಧಿವಂತಿಕೆ, ಒಂದು ಜಾಣ್ಮೆ ಇರೋದು ಮೋದಿಗೆ ಮಾತ್ರ. ಕಾಂಗ್ರೆಸ್ಗೆ ಯಾವುದೇ 60-65 ವರ್ಷದಿಂದ ನಮ್ಮ ದೇಶನ ಆಡಳಿತ ಮಾಡೋದು ಕಾಂಗ್ರೆಸ್ಸು ಯಾವುದೇ ರೀತಿಯಲ್ಲಿ ಯಾವುದೇ ಒಂದು ಇದರಲ್ಲೂ ದೇಶನ ಮುಂದುವರಿಯಕ್ಕೆ ಬಿಟ್ಟಿಲ್ಲ. ಅವರು ಸ್ವಂತ ಕುಟುಂಬಕ್ಕೋಸ್ಕರ, ಕುಟುಂಬ ರಾಜಕಾರಣ, ಅವರು ಕುಟುಂಬ ವೆಲ್ಫೇರ್ಗೋಸ್ಕರನೇ ಅವರು ರಾಜಕೀಯ ಮಾಡಿದ್ದಾರೆ. ಆದರೆ ಮೋದಿ ತನ್ನ ಮನೆ ಬಿಟ್ಟು, ತನ್ನ ಮನೆತನ ಬಿಟ್ಟು ದೇಶಕ್ಕೋಸ್ಕರ, ದೇಶದ ಬಡ ಜನತೆಗೋಸ್ಕರ, ಆಮೇಲೆ ದೇಶದ ಉದ್ಧಾರಕ್ಕೋಸ್ಕರ ತನ್ನ ಜೀವನನೇ ಮುಡುಪಾಗಿಟ್ಟಿದ್ದಾರೆ. ಅವ್ರಿಗೆ ಕೊಡದೆ ಇನ್ಯಾರಿಗೆ ಕೊಡ್ಬೇಕು ಸರ್?
ಮೋದಿ ಅವರು ಬರೀ ಬಿಸ್ನೆಸ್ ಮ್ಯಾನ್ಗೆ ಮಾಡಿರೋದು, ಜನಕ್ಕಲ್ಲ ಅಂತಾರಲ್ಲ, ಅದಕ್ಕೇನಂತೀರಾ?
ಸರ್, ಅಲ್ಟಿಮೇಟ್ಲಿ ಬಿಸ್ನೆಸ್ ಇಂಪ್ರೂವ್ ಆದ ತಕ್ಷಣ ಪ್ರತಿಯೊಂದು ದೇಶದ ಆರ್ಥಿಕತೆನೂ ಇಂಪ್ರೂವ್ ಆಗುತ್ತೆ ಸರ್. ಆಮೇಲೆ ಲಕ್ಷಾಂತರ ಜನಕ್ಕೆ ಕೆಲಸ ಸಿಗುತ್ತೆ. ಅದು ಒಂದು ಇದಲ್ವಾ ಸರ್?
ಅವರು ರೈತರಿಗೋಸ್ಕರ ಏನೂ ಮಾಡಿಲ್ಲ ಅಂತಾರಲ್ಲ.
ಮಾಡ್ತಾ ಇದ್ದಾರೆ ಸರ್. ಎಲ್ಲದನ್ನೂ ಒಂದೇ ದಿವಸನೇ ಮಾಡೋಕ್ಕಾಗಲ್ಲ, ಎಲ್ಲ ಒಂದೇ ಇದರಲ್ಲೇ ಮಾಡೋಕ್ಕಾಗೋದಿಲ್ಲ. ನಿಧಾನವಾಗಿ 65 ವರ್ಷ ತಗೊಂಡಿರೋದಕ್ಕೂ 5 ವರ್ಷ ತಗೊಂಡಿರೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಈಗ ಇದುವರೆಗೂ ಮಾಡಿರೋ ತಪ್ಪುಗಳನ್ನೆಲ್ಲ ಸರಿಪಡಿಸ್ಕೊಂಡು ಇದುವರೆಗೂ ಮಾಡಿರೋ ಎಲ್ಲ ಸಾಲನು ತೀರ್ಸ್ಕೊಂತ ಬರ್ತಿದ್ದಾರೆ. ಪ್ರಪಂಚದ ಎಲ್ಲಾ ದೇಶಗಳಲ್ಲೂ ಈ 165 ದೇಶಗಳದ್ದು ಲೀಡರ್ ಆಗಿದ್ದಾರೆ. ಈಗ ನಮ್ಮ ನಾಯಕ ಅಂತ 165 ದೇಶಗಳು ಒಕ್ಕೂಟ ಒಪ್ಕೊಂಡಿದ್ದಾರೆ. ಅದಕ್ಕಿನ್ನ ಬಲ ಬೇಕಾ ಸರ್ ನಮ್ಮ ಇಂಡಿಯಾಕ್ಕೆ?
ರಾಹುಲ್ ಗಾಂಧಿ ಬಗ್ಗೆ ನಿಮ್ಮ ಅಭಿಪ್ರಾಯ?
ರಾಹುಲ್ ಗಾಂಧಿ ಬಗ್ಗೆ ಮಾತಾಡಕ್ಕೆ ಏನಿದೆ ಸರ್? ಏನ್ ಮಾಡಿದ್ದಾರೆ ಅವರು? ಏನ್ ಮಾಡಿದ್ದಾರೆ?
ಅವ್ರ ಪಕ್ಷ ಮಾಡಿದೆ, ಅವ್ರ ಫ್ಯಾಮಿಲಿ ಮಾಡಿದೆ ಅಂತಾರಲ್ಲ.
ಇಲ್ಲ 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 ಸರ್, ಅದು ವಂಶ ಪಾರಂಪರ್ಯವಾಗಿ ಬಂದಿದೆ. ಅವನೇನು ಸ್ವಂತ ಹೋರಾಡಿ ಬಂದಿಲ್ಲ. ರಾಹುಲ್ ಗಾಂಧಿ ಅವರು ಹೋರಾಡಿ ತನ್ನ ಸ್ವಂತ ಬಲದಿಂದ ಬಂದಿಲ್ಲ. ಪಕ್ಷ, ಅವ್ರ ಅಜ್ಜ, ಅವ್ರ ತಾತ ಮುತ್ತಾತನ ಕಾಲದಿಂದ ಬಂದಿದ್ದಾರೆ ಅಷ್ಟು ಬಿಟ್ರೆ ಅವರು ದೇಶಕ್ಕೋಸ್ಕರ ಏನು ಮಾಡಿಲ್ಲ ಸರ್. ದೇಶಕ್ಕೋಸ್ಕರ ಏನು ಕಳ್ಕೊಂಡಿಲ್ಲ.
ಶ್ರೀದೇವಿ ಅಂತ, ಚಿತ್ರದುರ್ಗ.
ಊರ ಹೆಸರು ಹೇಳ್ರಿ. ಪ್ರಧಾನಮಂತ್ರಿ ಯಾರಾಗ್ಬೇಕು?
ಮೋದಿ ಆಗ್ಬೇಕು ಅಂತ ಇಷ್ಟಪಡ್ತೀನಿ.
ಕಾರಣ?
ಅದೇ ಇವಾಗೆಲ್ಲ ತುಂಬಾ ಬೆಳವಣಿಗೆ ಆಗ್ತಾ ಇದೆ. ಸೊ ಎಲ್ಲ ನೋಡಿದ್ಮೇಲೆ ಭಯೋತ್ಪಾದನೆ ಅದೆಲ್ಲ ತುಂಬಾ ಮಸ್ಟ್ ಅಂಡ್ should ಎಲ್ಲ ಅವಾಯ್ಡ್ ಆಗ್ತಾ ಇದೆ. ಅದರಿಂದ ಮೋದಿ
ಮೋದಿ ರಾಜಕೀಯಕ್ಕೋಸ್ಕರ ಭಯೋತ್ಪಾದನೆ ನಿಲ್ಲಿಸ್ತಾರೆ ಅಂತಾರಲ್ಲ, ಏನಂತೀರ?
ಆ ಥರ ಸೊ ಏನು ಅನಿಸ್ತಾ ಇಲ್ಲ. ಅವರು ಪ್ರೊಟೆಕ್ಟ್ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇದು ಮಾಡ್ತಾ ಇದ್ದಾರೆ. ಅಂಡ್ ಆಲ್ಸೋ ಅವ್ರ ಫ್ಯಾಮಿಲಿ ಅದೆಲ್ಲ ನೋಡಿದ್ರೆ ಅವ್ರು ಏನು ಅವ್ರದ್ದು ಸೇವಿಂಗ್ಸ್ ಆಗಲಿ ತುಂಬಾ ಅದೆಲ್ಲ ನೋಡ್ತಾ ಇದ್ರೆ ತುಂಬಾ ಕಮ್ಮಿ ಇದೆ ಸೇವಿಂಗ್ಸ್. ಮಸ್ಟ್ ಅಂಡ್ should ಅವ್ರು ಓನ್ಲಿ 2 crore ಅಂತ ಹೇಳ್ತಾ ಇದ್ದಾರೆ.
ವಿಪಕ್ಷದವ್ರು ಹೇಳ್ತಾರೆ ಅವ್ರು ಯಾರಿಗೂ ಕೆಲಸ ಕೊಟ್ಟಿಲ್ಲ, ಯಾರ ರೈತರಿಗೂ ಹೆಲ್ಪ್ ಮಾಡಿಲ್ಲ ಅಂತಾರಲ್ಲ, ಏನಂತೀರಾ?
ಅದು ಎಲ್ಲ ಹೆಲ್ಪ್ ಮಾಡ್ತಾ ಇದಾರಲ್ವಾ, ಆನ್ಲೈನ್ದು ಇದು ತಗೊಂಡ್ ಬಂದಿದ್ದಾರೆ, ನೋಟ್ ಬ್ಯಾನ್ ಮಾಡಿದ್ರು, ಅದೆಲ್ಲ ಇನ್ನೂ 5 ಇಯರ್ಸ್ ಅಲ್ಲಿ ಅದೆಲ್ಲ ಸಾಧ್ಯ ಆಗಲ್ಲ. ಇನ್ನೊಂದು 5 ಇಯರ್ಸ್, ಇನ್ನೂ 10 ಇಯರ್ಸ್ ಕೊಟ್ರೆ ಅವ್ರು ಇನ್ನೂ ಏನಾದ್ರು ಮಾಡ್ಬೋದು ಏನೋ ಅಂತ ಅನಿಸ್ತಾ ಇದೆ.
ರಾಹುಲ್ ಗಾಂಧಿ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅವ್ರಿಗೇನು ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲ, ಅವ್ರು ಮಾತಾಡೋದ್ರಲ್ಲೇ ಗೊತ್ತಾಗ್ತಾ ಇದೆ. ಮೊನ್ನೆ ಯಾವ್ದೋ ವಿಡಿಯೋ ನೋಡಿದೆ, ಅವರು ಏನ್ ಹೇಳ್ತಾ ಇದಾರೆ ಅಂತ ಅವ್ರಿಗೇನೆ ಗೊತ್ತಿಲ್ಲ, ಏನು ಆ ಥರ ಹೇಳ್ತಾ ಇದಾರೆ.
ನನ್ನ ಹೆಸರು ಎನ್ ರಾಜಶೇಖರ್ ಅಂತೇಳಿ, ಬೆಟ್ಟದನಾಗನಲ್ಲಿ ನಂದು ಸ್ವಂತ ಊರು.
ಯಾರಾಗಬೇಕು ಸರ್ ಪ್ರಧಾನಮಂತ್ರಿ?
ಈಗ ದೇಶದ ಜನತೆ ಯಾರಿಗೆ ಓಟ್ ಹಾಕ್ತಾರೆ, ಹೆಚ್ಚು ಬಹುಮತದಲ್ಲಿ ಬರ್ತಾರೋ ಅವ್ರು ಆಗ್ತಾರೆ ಪ್ರಧಾನಿ. ಆದರೆ ಒಂದು ನನ್ನ ವೈಯಕ್ತಿಕವಾಗಿ ಹೇಳ್ಬೇಕು ಅಂದರೆ, ಇವತ್ತಿನ ಒಂದು ಸ್ಥಿತಿಯಲ್ಲಿ ದೇಶವನ್ನು ಯಾರು ಕಾಪಾಡ್ತಾರೆ? ಇಲ್ಲಿ ಯಾವುದೇ ಪಕ್ಷ ಮುಖ್ಯ ಅಲ್ಲ, ದೇಶ ಮುಖ್ಯ ಆಗ್ತದೆ. ದೇಶವನ್ನು ಯಾರು ರಕ್ಷಣೆ ಮಾಡಬಲ್ಲರು ಅಂತ ಎಲ್ಲರಿಗೂ ಏನು ತಿಳುವಳಿಕೆ ಇದೆಯೋ ಆ ಥರ ಮತ ಆಗಲಿ ಅಂತೇಳಿ ನಾನು ಬಯಸ್ತೇನೆ. ಆಮೇಲೆ ಪ್ರತಿಯೊಬ್ಬ ನಾಗರಿಕ ಪ್ರಜೆ ಅವನು ಕಡ್ಡಾಯವಾಗಿ ಮತದಾನ ಮಾಡಲೇಬೇಕು. ಅವನ ಮತದಾನ, ಅವನು ಮತ ಕರೆಕ್ಟಾಗಿ ಅವನ ಮತದಾರ ಪಟ್ಟಿಯಲ್ಲಿ ನೋಂದಣಿ ಆಗಿದೆ ಇಲ್ಲ ಅಂತೇಳಿ ಮೊದಲು ಕನ್ಫರ್ಮೇಷನ್ ಮಾಡ್ಕೊಂಡು, ಒಂದು ವೇಳೆ ಆಗದೇ ಇದ್ದರೆ ಈಗಲೂ ಕೂಡ ಕಾಲ ಮಿಂಚಿಲ್ಲ, ನೋಂದಣಿಯನ್ನು ಮಾಡಿಸ್ಬೋದು. ಮಾಡಿಸಿದ ನಂತರ ಅವ್ರಿಗೆ ಯಾವುದು ಸೂಕ್ತವಾದ ಅಭ್ಯರ್ಥಿ ಅನ್ನಿಸುತ್ತೋ ಅವರಿಗೆ ಓಟ್ ಹಾಕಲಿ ಅಂತೇಳಿ ನನ್ನ ಅನಿಸಿಕೆ.
ನಮ್ಮ ಹೆಸರು ವೀರೇಶ್ ಅಂತೇಳಿ. ನಮ್ಮ ಊರು ಜಾನ್ಕೊಂಡ.
ಸರ್, ಯಾರಾಗಬೇಕು ಪ್ರಧಾನಮಂತ್ರಿ?
ನರೇಂದ್ರ ಮೋದಿ.
ಕಾರಣ ಸರ್?
ಕಾರಣ ಒಳ್ಳೆ ಆಡಳಿತ ಇದೆ, ಅವರೇ ಆಗ್ಬೇಕು.
ನಿಮ್ಗೆ ಯಾರ ಪ್ರಧಾನಮಂತ್ರಿ ಯಾರಾಗ್ರಪ್ಪ ನಿಮಗೆ? ಪ್ರಧಾನಮಂತ್ರಿ ಯಾರಾಗಬೇಕು ನಿಮಗೆ? ರಾಹುಲ್ ಗಾಂಧಿ. ಹಾಂ.
ರಾಹುಲ್ ಪಕ್ಕ. ರಾಹುಲ್. ಮೋದಿ. ಮೋದಿ.